ನನಗೆ 16 ವರ್ಷ ಆಗಿತ್ತು. ನನ್ನ ಮನೆ ಚಿಕ್ಕದಾಗಿತ್ತು. ಅಲ್ಲಿ ಬರೀ ಒಂದೇ ಕೋಣೆ ಇದ್ದದ್ದು. ಅದರಲ್ಲಿ ನಾನು, ನನ್ನ ತಂಗಿ, ಅಪ್ಪ ಅಮ್ಮ ಇರ್ತಾಯಿದ್ವಿ. ನನಗಿಂತ ನನ್ನ ತಂಗಿ 6 ವರ್ಷ ಚಿಕ್ಕವಳಾಗಿದ್ಲು. ನನಗೆ ಬಡತನದಲ್ಲಿ ದಂಗಾಗಿ ಹೋಗಿದ್ದೆ. ನನಗೆ ಇದರಿಂದ ಹೊರಗಡೆ ಬರಬೇಕು ಅಂತ ಇತ್ತು. ಒಂದು ದಿನ ನನ್ನ ಅಪ್ಪ ಅಮ್ಮನ ಹತ್ರ ನಾನು ಕೆಲಸಕ್ಕೆ ಹೋಗೋ ಬಗ್ಗೆ ಹೇಳಿದೆ. ಆಗ ಅವ್ರು ನಗಾಡುತ್ತಾ, ಏನು ಕೆಲಸ ಮಾಡ್ತೀಯಾ, ನಿನಗೇನು ನಾಲೆಡ್ಜ್ ಏನೂ ಗೊತ್ತಿಲ್ಲ, ಓದಿದ್ದು ತಾನೇ ಅಂತ. ಇಲ್ಲಿ ಒಳ್ಳೆ ಓದೋರಿಗೆ ಕೆಲಸ ಸಿಗಲ್ಲ, ಕಷ್ಟ. ಹಾಗಿದ್ಮೇಲೆ ಆಗ ನನಗೆ ತುಂಬ ಕೋಪ ಬಂತು. ನೋಡಿ, ನಾನು ಒಂದು ವಾರದಲ್ಲಿ ಕೆಲಸ ಹುಡುಕಿ ಮನೆ ಬಿಟ್ಟು ಹೋಗ್ತೀನಿ. ಆದರೆ ಅಮ್ಮ ಹೇಳಿದರು, ಈ ಮನೆಯಲ್ಲಿ ಹೆಣ್ಮಕ್ಳು ಹೊರಗಡೆ ಹೋಗಿ ಕೆಲಸ ಮಾಡೋ ಹಾಗೆ ಇಲ್ಲ ಅಂತ. ಆಗ ನಾನು ಒಪ್ಪಲಿಲ್ಲ, ನಾನು ಹೋಗೇ ಹೋಗ್ತೀನಿ ಅಂತ ನಿಂತಿದ್ದೆ. ಆಗ ಅಮ್ಮ, ಆಯಿತು ಹೋಗು, ಒಂದು ವಾರ ಕೆಲಸ ಹುಡುಕಿ ಕೆಲಸ ಸಿಗಲಿಲ್ಲ ಅಂದರೆ ನೀನು ಈ ಮನೆ ಹೊಸಲೇ ತುಳಿಬಾರ್ದು ಅಂತ ಹೇಳಿದರು. ನನ್ನ ಅಪ್ಪ ಅಮ್ಮನಿಗೆ ರಾತ್ರಿ ಎಲ್ಲ ಟಾರ್ಚರ್ ಮಾಡ್ತಾಯಿದ್ದ. ಯಾವಾಗಲೂ ನನ್ನ ಅಪ್ಪ ಮನೆಗೆ ಬರುವಾಗ ನಶೆಯಿಂದ ಬರ್ತಾಯಿದ್ದ. ಈ ದಿನ ನಾನು ಅಮ್ಮನ ಮೇಲೆ ತುಂಬ ಅತ್ಯಾಚಾರ ಮಾಡ್ತಾಯಿದ್ದ. ನನ್ನ ಅಮ್ಮನಿಗೆ ಬೆಳಿಗ್ಗೆ ಎದ್ದು ಮನೆ ಕೆಲಸ ಮಾಡೋದು ಕೂಡ ಕಷ್ಟ ಆಗ್ತಾಯಿತ್ತು. ನನ್ನ ಅಮ್ಮನಿಗೆ ನಮ್ಮ ಮುಂದೆ ನಿಲ್ಲಲು ಸಹ ಅಸಹ್ಯ ಅನ್ನಿಸ್ತಾ ಇತ್ತು. ಯಾಕೆಂದರೆ ನಾನು ಈಗ ಟೀನೇಜ್ ಹುಡುಗಿಯಾಗಿದ್ದೆ. ನನಗೀಗ ಸ್ವಲ್ಪ ಸ್ವಲ್ಪ ಎಲ್ಲ ಅರ್ಥ ಆಗ್ತಾಯಿತ್ತು. ನನಗೆ ಇದನ್ನು ಸಹಿಸೋಕ್ಕೆ ಆಗದೆ ನಾನು ಈ ನಿರ್ಧಾರಕ್ಕೆ ಬಂದೆ. ಆದರೆ ನನಗೆ ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಆದರೂ ನಾನು ಮನೆಯಿಂದ ಹೊರಗಡೆ ಬಂದೆ. ನಾನು ಒಂದು ಆಟೋದಲ್ಲಿ ಕೂತ್ಕೊಂಡೆ. ಹೇಳಿದೆ, ಎಲ್ಲಾದರೂ ಫ್ಯಾಕ್ಟ್ರಿ ಮುಂದೆ ನಿಲ್ಲಿಸಿ ಅಣ್ಣ ಅಂತ. ಅಲ್ಲಿ ನನಗೆ ಕೆಲಸ ಸಿಕ್ಕಿದ್ರೆ ಸಾಕು ಅಂತ ಹೇಳಿದೆ. ಆಗ ಅಣ್ಣ ನನ್ನ ಒಂದು ಫ್ಯಾಕ್ಟ್ರಿ ಮುಂದೆ ನಿಲ್ಲಿಸಿದ. ಹೇಳ್ದ, ಇಲ್ಲಿ ತುಂಬ ಹುಡುಗಿಯರು ಕೆಲಸಕ್ಕೆ ಬರ್ತಾರೆ, ಕೇಳಿ ನೋಡು ಅಂತ. ಹಾಗೆ ಅಣ್ಣನಿಗೆ ಧನ್ಯವಾದ ಹೇಳಿ ಫ್ಯಾಕ್ಟ್ರಿ ಒಳಗೆ ಹೋದೆ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ಓದಿರೋ ಹುಡುಗಿಯರಿಗೆ ಕೆಲಸ ಕೊಡೋದು ಅಂತ. ನನಗೆ ಗೊತ್ತಾಗ್ತಾ ಇರಲಿಲ್ಲ ಏನು ಮಾಡಲಿ ಅಂತ. ನಾನು ಹೀಗೆ ಹೊರಗಡೆ ಹೋಗಿ ಏನು ಗೊತ್ತೋ ಇರಲಿಲ್ಲ. ನನ್ನ ಮನೆ ಪಕ್ಕದ ಹುಡುಗಿ ಕೂಡ ಒಂದು ಫ್ಯಾಕ್ಟ್ರಿಯಲ್ಲೇ ಕೆಲಸ ಮಾಡ್ತಾಯಿದ್ಲು. ಆದರೂ ನಾನು ಹೊರಗಡೆ ಬರಲಿಲ್ಲ. ನಾನು ಅಲ್ಲೇ ಕೆಲಸ ಮಾಡೋ ಹುಡುಗಿ ಜೊತೆ ನನ್ನ ಮಾತು ಸ್ವಲ್ಪ ಇಲ್ಲಿಯ ಬಾಸ್ ಜೊತೆ ಮಾಡಿಸಿ, ನಾನು ನನ್ನ ಕಷ್ಟ ಎಲ್ಲ ಹೇಳ್ಕೊಂಡ್ರೆ ಬಹುಶಃ ನನಗೆ ಕೆಲಸ ಕೊಡ್ಬೋದು ಅಂತ. ಆಗ ಹುಡುಗಿ ಹೇಳಿದ್ಲು, ನೋಡು, ಈ ಥರ ಎಲ್ಲರ ಜೊತೆ ಬಾಸ್ ಮಾತಾಡ್ಕೊಂಡು ಕೂತಿರಲ್ಲ, ಹೋಗು ಅಂದರು. ನನಗೆ ಹೊರಗಡೆ ಹೋದೆ. ಅಲ್ಲಿ ಮುಂದೆ ಒಂದು ಕಾರ್ ಬಂತು ನಿಲ್ತು. ಮತ್ತು ಕಾರ್ನಿಂದ ಒಬ್ಬ ಕೋಟು ಬೂಟು ಹಾಕ್ಕೊಂಡು ಇಳಿದ. ನನಗೆ ಅವನನ್ನು ನೋಡಿ ಅನಿಸಿತು, ಇವನೇ ಇಲ್ಲಿಯ ಸಾಹೇಬರು ಆಗಿರಬೇಕು ಅಂತ. ಅವನಿಗೆ ಬಹುಶಃ 50 ವರ್ಷ ಆಗಿರಬೇಕು. ನಾನು ಅವನ ಮುಂದೆ ಹೋದೆ, ಕೇಳಿದೆ, ಸರ್, ನನಗೆ ತುಂಬ ಕಷ್ಟ ಇದೆ, ಹೇಗಾದರೂ ಕೆಲಸ ಕೊಡಿ ಅಂತ. ಆಗ ಅವರು ನನ್ನ ಕೆಳಗಡೆಯಿಂದ ಮೇಲೆವರೆಗೆ ನೋಡಿದ್ರು. ನನಗೆ ಅವ್ರ ನೋಟ ಸರಿ ಅನ್ನಿಸ್ಲಿಲ್ಲ. ಆದರೆ ನನಗೆ ಇಲ್ಲಿ ಕೆಲಸದ ಅವಶ್ಯಕತೆ ತುಂಬ ಇತ್ತು. ಅವ್ರ ಕಣ್ಣಿನಿಂದ ನನ್ನ ಹಿಂದೆ ಬಾ ಬಾ ಅಂತ ಹೇಳಿದ್ರು. ನಾನು ಅವ್ರ ಹಿಂದೆ ಹೋದೆ. ಆಗ ಅಲ್ಲಿ ಇದ್ದವಳು ನನ್ನ ಗುರಾಯಿಸಿ ನೋಡ್ತಾ ಇದ್ಲು. ನಾನು ಕೇರ್ ಮಾಡದೆ ಅವ್ರ ಹಿಂದೆ ಹೋದೆ. ಅವ್ರ ಆಫೀಸು ರೂಮ್ ಒಳಗೆ ಕರ್ಕೊಂಡ್ರು.
ತೋರಿಸು ನಿನ್ನ ಫೈಲನ್ನು ಅಂತ ಹೇಳಿದ್ರು. ನಾನು ಸರ್, ನಾನು ಓದಿಲ್ಲ, ನಾನು ಬರೀ 6ನೇ ಕ್ಲಾಸ್ ಓದಿದ್ದೀನಿ ಅಷ್ಟೇ, ಆದರೆ ನನಗೆ ಈ ಕೆಲಸಕ್ಕೆ ಅವಶ್ಯಕತೆ ತುಂಬ ಇದೆ ಅಂತ ಹೇಳಿದೆ. ಆಗ ಅವ್ರು ಸ್ವಲ್ಪ ಹೊತ್ತು ಏನನ್ನೋ ಯೋಚನೆ ಮಾಡಿದ್ರು. ನನ್ನ ಮುಂದೆ ಟೇಬಲ್ ಮೇಲೆ ಕೂತ್ಕೊಂಡ್ರು. ಹೇಳಿದ್ರು, ನೋಡು, ಕೆಲಸ ಮಾಡಬೇಕು ಅಂದರೆ ಓದು ಇಂಪಾರ್ಟೆಂಟ್ ಇಲ್ಲಿ, ಆದರೆ ನಿನಗೆ ಕೆಲಸ ಇದೆ, ಆದರೆ ಕಷ್ಟ ಆದದ್ದಲ್ಲ ಅಂತ ಹೇಳಿದ್ರು. ನನಗೆ ಮೊದಲು ಎಂಥ ಕಷ್ಟದ ಕೆಲಸ ಅಂತ ಅಂದ್ಕೊಂಡು ಭಯದಿಂದಲೇ ಕೇಳಿದೆ, ಏನು ಕೆಲಸ ಸರ್ ಅಂತ. ಆಗ ಏನೂ ಇಲ್ಲ, ನನ್ನ ಕೋಟನ್ನು ಬಟನ್ನ ಬಿಚ್ಚು ಅಂದರು. ನಾನು ಸರ್ ಅಂದೆ. ಆಗ ಈಗಲಿಂದಾನೇ ಕೆಲಸ ಸ್ಟಾರ್ಟ್ ನಿಂದು, ನಾನು ಹೇಳೋದೇ ಕೆಲಸ ಅಂತ ಹೇಳಿದರು. ನಾನು ಆಯಿತು ಅಂತ ಬಿಚ್ಚಿದೆ. ಕೋಟ್ ತೆಗಿ ಅಂದರು. ನಾನು ತೆಗೆದೆ. ಅಲ್ಲಿ ನೇತಾಕು ಅಂದರು. ಹಾಗೆ ನೇತಾಕ್ದೆ. ನೀನು ಶಾಲ್ ತೆಗೆದು ಅಲ್ಲೇ ನೇತಾಕು ಅಂದರು. ನನಗೆ ಮೊದಲು ವಿಚಿತ್ರ ಅನಿಸಿತು, ಆದರೆ ಅವ್ರ ಮಾತು ಕೇಳಬೇಕಂತ ಬಿಚ್ಚಿ ಅಲ್ಲೇ ನೇತಾಕ್ದೆ. ನೋಡು, ನಿನ್ನ ನನ್ನ ಪರ್ಸ್ನಲ್ ಮ್ಯಾನೇಜರಾಗಿ ಇಟ್ಕೊಂಡಿದ್ದೀನಿ, ನನ್ನ ಜೊತೆ ಕೆಲಸ ಮಾಡಬೇಕು ಆದರೆ ಹೀಗೆ ಇದ್ದು ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಅಲ್ಲಿ ಏನೂ ಇರಲಿಲ್ಲ, ಫೈಲನ್ನು ಎತ್ತಿಕೊಡೋದು, ವಾಪಸ್ ಅಲ್ಲೇ ಮಲಗೋದು, ಅಷ್ಟೇ ಕೆಲಸ ಇದ್ದದ್ದು. ನನಗೂ ತುಂಬ ಖುಷಿಯಾಯಿತು, ಒಳ್ಳೆ ಕೆಲಸ, ಅಷ್ಟು ಕಷ್ಟ ಏನು ಇರಲಿಲ್ಲ ಅಂತ. ಆದರೆ ನನಗೆ ಗೊತ್ತಿರಲಿಲ್ಲ ಮುಂದೆ ಇನ್ನೂ ತುಂಬ ಕಷ್ಟ ಆಗುತ್ತೆ ಅಂತ. ಆವತ್ತೇ ನನಗೆ ಈ ಪೇಪರ್ಗೆ ಸೈನ್ ಮಾಡು ಅಂದರು. ನಾನು ಯಾವ ಪೇಪರು ಅಂದೆ. ಆಗ ಇದು ನೀನು ಇಲ್ಲಿ ಪರ್ಸ್ನಲ್ ಅಸಿಸ್ಟೆಂಟ್ ಆಗಿದೆಯಲ್ವಾ, ಅದಕ್ಕೆ ಹಾಗೆ ಮಾಡ್ತಾಯಿದ್ದೀನಿ, ಇಲ್ಲಿ ಸೈನ್ ಮಾಡು ಅಂತ ಹೇಳಿದ್ರು. ಹಾಗೆ ಬರೆದಿರೋ ಪೇಪರ್ ಅಂತ ಹೇಳಿದ್ರು. ನಾನು ಹಾಗೆ ಅಂದ್ಕೊಂಡು ಸೈನ್ ಮಾಡಿದೆ. ಮನೆಗೆ ಹೋಗಿ ಹೇಳಿದಾಗ ಖುಷಿಯಾಯಿತು. ಹಾಗೆ ಕೆಲಸ ನಡೀತಾ ಇತ್ತು. ನನಗೆ ಆಫೀಸ್ನಲ್ಲಿ ಹಾಕಿಕೊಳ್ಳಲು ಸರ್ ನನಗೆ ಬೇರೆ ಥರದ ಡ್ರೆಸ್ ತಂದು ಕೊಡ್ತಾಯಿದ್ರು. ಅದನ್ನು ನಾನು ಆಫೀಸ್ಗೆ ಬಂದು ಹಾಕೋತಿದ್ದೆ. ಒಂದು ಹೇಳಿದ್ರು, ನಮಗೆ ದೂರದಲ್ಲಿ ಮೀಟಿಂಗ್ ಇದೆ, 3 ದಿನ ಆಗ್ಬೋದು ಬರೋದಕ್ಕೆ, ನೀನು ಬರಬೇಕು ಅಂತ ಹಾಗೆ ಹೇಳಿದ್ರು. ಹಾಗೆ ಮನೆಯಲ್ಲಿ ಹೇಳಿ ಬಂದೆ. ಅಲ್ಲಿ ಒಂದೇ ದಿನ ಕೆಲಸ ಇದ್ದದ್ದು. ಮಾರನೇ ದಿನ ಇಲ್ಲಿ ಎಲ್ಲ ಹೋಟೆಲ್ ಫುಲ್ ಆಗಿದೆ, ನಾವು ನಮ್ಮ ಫಾರ್ಮ್ ಹೌಸ್ಗೆ ಹೋಗೋಣ, ಅಲ್ಲಿಗೆ ಹೋಗಿ ರೆಸ್ಟ್ ತಗೋಣ ಅಂತ ಹೇಳಿದ್ರು. ನಾನು ಆಯಿತು ಅಂತ ಒಪ್ಕೊಂಡೆ. ಅಲ್ಲಿಗೆ ಕರ್ಕೊಂಡು ಹೋದರು. ಅಲ್ಲಿ ತುಂಬ ಡೆಕೋರೇಷನ್ ಕೂಡ ಆಗಿತ್ತು. ಮನೆ ಸ್ವಲ್ಪ ಜನನೂ ಇದ್ದರು. ಅಲ್ಲಿ ಹೊರಗಡೆ ನಿಲ್ಲಿಸಿ ನನಗೆ ಸರ್ ಪ್ರಪೋಸ್ ಮಾಡಿದ್ರು. ನಾನು ನಿನ್ನ ಜೊತೆ ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ, ನಿನ್ನ ನಾನು ನೋಡಿದ ತಕ್ಷಣ ಇಷ್ಟಪಟ್ಟಿದ್ದೆ ಅಂತ ಹೇಳಿದ್ರು. ನಾನು ಬಡತನದಲ್ಲಿ ಕೂಡ ಹುಟ್ಟಿದ್ದು. ಹೀಗೆ ದೊಡ್ಡ ಶ್ರೀಮಂತ ಬಿಸ್ನೆಸ್ ಮ್ಯಾನ್ ಮದುವೆಗೆ ಕೇಳಿದಾಗ ನಿರಾಕರಿಸಲು ಆಗಲಿಲ್ಲ. ನನಗೆ ಆ ಟೈಮ್ನಲ್ಲಿ ಅವನ ಏಜ್ ಕೂಡ ಕಣ್ಣಿಗೆ ಕಾಣಿಸ್ಲಿಲ್ಲ. ಹಾಗೆ ಒಪ್ಪಿಕೊಂಡೆ, ನನ್ನ ಲೈಫ್ ಸೆಟಲ್ ಆಗುತ್ತೆ ಅಂತ. ಹಾಗೆ ಅವರು ಇದು ಕೂಡ ಹೇಳಿದರು, ನೋಡು, ನಾನೀಗ ಚುನಾವಣೆಯಲ್ಲಿ ನಿಂತಿದ್ದೀನಿ, ಇನ್ನು ಇಷ್ಟು ಚಿಕ್ಕ ವಯಸ್ಸಿನ ಹುಡುಗಿ ಜೊತೆ ಮದುವೆ ಆಗಿದ್ದೀನಿ ಅಂದರೆ ತೊಂದರೆ ಆಗುತ್ತೆ, ಜನಗಳ ಓಟ್ ಸಿಗಲ್ಲ, ಅದಕ್ಕೆ ಯಾರಿಗೂ ಗೊತ್ತಾಗದೇ ಇರಲಿ, ನಮ್ಮಿಬ್ಬರಲ್ಲೇ ಇರಲಿ ಅಂತ ಹೇಳಿದ್ರು. ಹೀಗೆ ನಾವು ಹೇಗೋ ಇದ್ದೀವಿ, ಹಾಗೆ ಇರೋಣ ಅಂತ ಹೇಳಿದ್ರು. ನನಗೆ ಈ ದುಡ್ಡಿನ ಆಸೆಯಲ್ಲಿ ಏನು ಯೋಚನೆ ಬರಲಿಲ್ಲ, ಬೇಗ ಒಪ್ಕೊಂಡೆ. ಆಗ ಅಲ್ಲೇ ಪುರೋಹಿತರನ್ನು ಕರೆಸಿ ಮದುವೆ ಮಾಡಿಕೊಂಡ್ರು. ಹಾಗೆ ನಾವು ಗಂಡ ಹೆಂಡತಿ ಥರ ಜೀವನ ಮಾಡಲು ಸ್ಟಾರ್ಟ್ ಮಾಡಿದ್ವಿ. 3 ದಿನ ಅಲ್ಲೇ ಇದ್ವಿ. ಮತ್ತೆ ಮನೆಗೆ ಬಂದೆ. ಮನೆಯಲ್ಲಿ ಯಾರಿಗೂ ಗೊತ್ತಿರಲಿಲ್ಲ, ಹೇಳಬೇಡ ಅಂತ ಕೂಡ ಹೇಳಿದರು. ಹೀಗೆ ಆಫೀಸ್ಗೆ ಹೋದಾಗ ಅಲ್ಲಿಂದ ಕೆಲಸದ ವಿಷಯದಿಂದ ಅಲ್ಲಿಗೆ ಇಲ್ಲಿಗೆ ಕರ್ಕೊಂಡು ಹೋಗಿ ನನ್ನ ಜೊತೆ ಟೈಮ್ ಕೂಡ ಕಳೀತಾಯಿದ್ರು.
ಹೀಗೆ ಆಗ್ತಾ ಆಗ್ತಾ ನಾನು 3 ತಿಂಗಳಲ್ಲಿ ಪ್ರೆಗ್ನೆಂಟ್ ಆದೆ. ನನಗೆ ತುಂಬ ಹೆದರಿಕೆ ಆಗ್ತಾ ಇತ್ತು. ನಾನು ಸರ್ ಹತ್ರ ಹೇಳಿದೆ, ಅವ್ರು ಖುಷಿಯಿಂದ ಕುಪ್ಪಳಿಸಿದ್ರು. ನನಗೂ ಸಮಾಧಾನ ಆಯಿತು. ನಾನು ಹೇಳಿದೆ, ಈಗಾಗಲೂ ನನ್ನ ಅಪ್ಪ ಅಮ್ಮನಿಗೆ ಹೇಳ್ತೀನಿ, ಈಗ ಬಚ್ಚಿಡಲು ಆಗಲ್ಲ ಅಂತ. ಆಗ ನೋಡು, ನೀನೀಗ ನನ್ನ ಜೊತೆ ಬಾ, ಮತ್ತೆ ನಿನ್ನ ಮನೆಗೆ ತಿಂಗಳಿಗೆ ಹಣ ಕಳಿಸ್ಕೊಡ್ತೀನಿ, ಹೇಳು ಒಂದು ವರ್ಷ ನನಗೆ ಹೊರಗಡೆ ಕೆಲಸ ಇದೆ, ಅಲ್ಲಿ ಹೋಗ್ತಾ ಇದ್ದೀನಿ ಅಂತ ಹಾಗೆ ಹೇಳಿದೆ. ನಾನು ಆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂತ, ಚೆಕಪ್ ಮಾಡಲು ಕರ್ಕೊಂಡು ಹೋಗ್ತೀನಿ ಅಂತ ಹೋದರು. ಆದರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಿಲ್ಲ, ನನ್ನ ಒಂದು ಬಂಗಲೆಗೆ ಕರ್ಕೊಂಡು ಹೋದರು. ನಾನು ಇಲ್ಲಿಗೆ ಆಗ ಇದು ನನ್ನ ಮನೆ, ಬಾ ನೀನು ಡೆಲಿವರಿ ಆಗೋವರೆಗೆ ಇಲ್ಲೇ ಇರು ಅಂತ ಒಳಗೆ ಕರ್ಕೊಂಡು ಹೋದರು. ಒಳಗೆ ಹೋಗಿ ನೋಡಿದಾಗ ಅಲ್ಲಿ ಒಬ್ಬ ಅಜ್ಜಿ, ಇಬ್ಬರು ಆಂಟಿಯರಿದ್ದರು. ಅಲ್ಲಿಂದ ಆಂಟಿ, ಮೊದಲೇ ಹೇಳಬಾರ್ದಿತ್ತ ಬರ್ತಾಯಿದ್ದೀನಿ ಅಂತ, ನಾವು ಏನಾದರೂ ಮಾಡಿ ಮಡಗ್ತಾ ಇದ್ವಿ, ಹೇಳ್ದೆ ಕೇಳ್ದೆ ಬಂದಿದ್ದೀರಾ? ಆಗ ಹಾಂ, ನನಗೆ ಹಾಗೆ ಬರೋ ಹಾಗೆ ಆಯಿತು. ಅವ್ರು ಕೇಳಿದ್ರು, ಇದು ಯಾರು ಅಂತ. ಆಗ ಇದು ನನ್ನ ಮೂರನೇ ಹೆಂಡತಿ ಅಂದಾಗ ದಂಗಾಗಿ ಹೋದೆ ಕೇಳಿದ ತಕ್ಷಣ. ನನಗೆ ಹೇಳಿರಲಿಲ್ಲ ಹೀಗೆ. ಅವ್ರು ಹೇಳಿದರು ನನಗೆ ಮದುವೆ ಆಗಿತ್ತು, ಆದರೆ ಹೆಂಡತಿ ಸತ್ತೋದ್ಲು ಅಂತ ಅಷ್ಟೇ ಹೇಳಿದ್ದು. ಆದರೆ ಇದನ್ನು ಕೇಳಿ ಏನು ಮಾಡಲಿ ಅನ್ನೋ ಯೋಚನೆ. ಮತ್ತೆ ಹೇಳಿದ್ರು, ಏನು ಹೆಂಡತಿನಾ? ಆಗ ಹಾಂ ನೋಡು, ನೀವು ಕೊಡೋದೇ ಇರೋ ಖುಷಿಯನ್ನು ಕೊಟ್ಟಿದ್ದಾಳೆ ಇವಳು, ನನಗೆ ನನ್ನ ವಂಶ ಬೆಳೆಸೋ ಖುಷಿ ಕೊಟ್ಟಿದ್ದಾಳೆ ಅಂತ ಹೇಳಿದ್ರು. ಇವಳನ್ನು ಇಲ್ಲಿ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತಲೂ ಹೇಳಿದ್ರು. ನಾನು ಒಂದು ರೂಮಲ್ಲಿ ಇರಿಸಿ ಅವರನ್ನು ಒಂದು ರೂಮಲ್ಲಿ ಕರ್ಕೊಂಡು ಹೋದರು. ಮತ್ತು ಅವರಿಬ್ಬರ ಹೆಂಡತಿಯರು ತುಂಬ ಕೋಪ ಮಾಡ್ತಾಯಿದ್ರು ನನ್ನ ಜೊತೆ, ಆದರೆ ನನ್ನ ತುಂಬ ಚೆನ್ನಾಗಿ ನೋಡ್ಕೋತಿದ್ರು. ಇವರು ಆಗಾಗ ಬಂದು ಹೋಗ್ತಾಯಿದ್ರು. ಹಾಗೆ ದಿನಗಳು ಕಳೀತು. ನನಗೆ 9 ತಿಂಗಳು ಆಯಿತು. ನಾನು ಮೊದಲು ಇದ್ದ ಅದೇ ಊರಿನ ಆಸ್ಪತ್ರೆಗೆ ಕರ್ಕೊಂಡು ಹೋದರು. ಅಲ್ಲಿ ಡೆಲಿವರಿ ಕೂಡ ಆಯಿತು. ಆದರೆ ನನಗೆ ಎಚ್ಚರ ಆದಾಗ ಒಂದು ಫ್ಲ್ಯಾಟಲ್ಲಿ ಒಬ್ಬಳೇ ಇದ್ದೆ. ಮುಂದೆ ದುಡ್ಡು ಇತ್ತು, ಒಂದು ಪೇಪರ್ ಕೂಡ ಇತ್ತು. ಅದರಲ್ಲಿ ಬರೆದಿದ್ದನ್ನು ನೋಡಿ ದಂಗಾಗಿ ಹೋದೆ. ಅದರಲ್ಲಿ ನೀನು ಏನು ಅಂದ್ಕೊಂಡೆ, ನಿನ್ನಂಥ ಹುಡುಗಿನ ನನ್ನ ಹೆಂಡತಿ ಮಾಡ್ಕೊಳ್ಳೋದಾ? ಅದು ಸಾಧ್ಯನೇ ಇಲ್ಲ. ನಾನು ಮೊದಲೇ ಮದುವೆ ಆದೆ, ಆದರೆ ಅದರಲ್ಲಿ ನನಗೆ ಮಕ್ಕಳು ಆಗಲಿಲ್ಲ. ಮತ್ತೆ ಎರಡನೇ ಮದುವೆ ಆದೆ ಮಕ್ಕಳಿಗೋಸ್ಕರ, ಆದರೆ ಅದರಲ್ಲೂ ಆಗಲಿಲ್ಲ. ಮತ್ತೆ ಮದುವೆ ಆದರೆ ನನ್ನ ಮೇಲೆ ತಪ್ಪಾಗಿ ಬರುತ್ತೆ, ಅದಕ್ಕೆ ನಾನು ಯೋಚನೆ ಮಾಡಿದೆ. ಅದೇ ಸರಿಯಾದ ಟೈಮಿಗೆ ನೀನು ಸಿಕ್ಕಿದೆ. ನಿನ್ನ ಜೊತೆ ಪ್ರೀತಿಯ ನಾಟಕ ಆಡಿ ಸುಳ್ಳು ಮದುವೆ ಆದೆ. ಹಾಗೆ ಮಗು ಆಗೋವರೆಗೆ ಕಾದೆ. ನನ್ನ ಹೆಂಡತಿಯರಿಗೆ ಮೊದಲೇ ಹೇಳಿದೆ, ಮಗು ಆಗೋವರೆಗೆ ಏನು ತೊಂದರೆ ಆಗದೆ ಹಾಗೆ ನೋಡ್ಕೊಳ್ಳಿ ಅಷ್ಟೇ. ಮಗು ಆದಮೇಲೆ ಇದು ನನ್ನ ಮನೆ ಮಗು, ನನ್ನ ಮನೆಯಲ್ಲಿರುತ್ತೆ, ಇದನ್ನು ನೀವೇ ನೋಡ್ಕೋಬೇಕು, ನಿಮ್ಮ ಮಗು ಥರ. ಅವಳನ್ನು ನಾನು ಒಂದು ಗತಿ ಕಾಣಿಸ್ತೀನಿ ಅಂತ ಹೇಳಿದಾಗ ಅವರು ನಿನ್ನ ಅಷ್ಟು ಚೆನ್ನಾಗಿ ನೋಡ್ಕೋತಿದ್ರು ಅಷ್ಟೇ. ನಾನು ಸೈನ್ ಕೂಡ ಹಾಕಿಸ್ಕೊಂಡಿದ್ದೀನಿ. ನೀನು ಅವತ್ತು ಕೆಲಸಕ್ಕೆ ಸೇರಿಸ್ಕೊಂಡಿಲ್ಲ ಅಂತ ನನ್ನ ಮೇಲೆ ಕೇಸ್ ಹಾಕಿಸ್ಕೋಬಾರ್ದು ಅಂತ ಅದಕ್ಕೆ ಮೊದಲನೇ ಪ್ಲ್ಯಾನ್ ಮಾಡಿ ಸರಿಯಾಗಿ ನಿನ್ನ ಹತ್ರ ಸೈನ್ ಮಾಡಿಸ್ಕೊಂಡಿದ್ದು. ಇದಕ್ಕೋಸ್ಕರನೇ ನಾನು ಸೈನ್ ಮಾಡಿಸಿದ್ದು.
ಮುಂದೆ ಯಾವುದೇ ಪ್ರಶ್ನೆ ಬರಬಾರ್ದು ಅಂತ. ನಿನ್ನ ಜೊತೆ ಕಳೆದಿದ್ದಕ್ಕೆ ನಿನ್ನ ಮುಂದೆ ದುಡ್ಡು ಬಿಸಾಕಿದ್ದೀನಿ. ಈ ಫ್ಲಾಟ್ ಕೂಡ ನಿನ್ನ ಹೆಸರಿಗೆ ಬರೆದಿದ್ದೀನಿ. ಇನ್ನು ನಿನಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ಈ ಮಗುಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ. ಗುಡ್ ಬೈ ಅಂತ ಹೇಳಿ ಬರೆದಿತ್ತು. ನನಗೆ ಈ ಅವಸ್ಥೆಯಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾನೆ ಇರಲಿಲ್ಲ. ನನ್ನ ಮಗು ಗಂಡೋ ಹೆಣ್ಣೋ ಹೇಗಿದೆಯೋ ಒಂದು ಗೊತ್ತಿರಲಿಲ್ಲ ನನಗೆ. ನಾನು ಆಸೆಪಟ್ಟು ದುಡುಕ್ಬಿಟ್ಟೆ. ನನ್ನಿಂದ ತುಂಬ ದೊಡ್ಡ ತಪ್ಪಾಗಿತ್ತು. ನಾನು ನಂಬಬಾರ್ದಿತ್ತು. ಈಗ ನಾನು ನಿಜ ಹೇಳಿದ್ರು ಯಾರು ನಂಬ್ತಾರೆ ಹೇಳಿ ನನ್ನ ಮಾತನ್ನು? ಆದರೂ ನನಗೆ ಈಗ ನನ್ನ ಅಪ್ಪ ಅಮ್ಮನ ಹತ್ರ ನಿಜ ಹೇಳೋದಕ್ಕೂ ಆಗುತ್ತಾ? ಸಾಯೋವರೆಗೂ ನನ್ನ ಮನಸ್ಸಲ್ಲೇ ಮಡ್ಕೊಂಡು ಕೊರಗ್ತಾ ಇರಬೇಕು. ಮಗು ಆದರೆ ಇದ್ದಿದ್ದರೆ ಅದಕ್ಕೋಸ್ಕರನಾದರೂ ಜೀವ ಮಾಡ್ತಾಯಿದ್ದೆ. ಆದರೆ ಈಗ ಏನು ಮಾಡಲಿ ನೀವೇ ಹೇಳಿ. ನಾನು ಕೇಸ್ ಕೊಟ್ಟರೆ ತೆಗಿತಾರಾ? ನಾನು 2 ದಿನ ಆದಮೇಲೆ ನಾನು ಮನೆಗೆ ಹೋದೆ. ಹೋದಾಗ ಅಪ್ಪ ಅಮ್ಮನಿಗೆ ತುಂಬ ಖುಷಿಯಾಯಿತು. ಹೇಗಿದ್ದೆ, ಎಲ್ಲಿ ಹೋಗಿದ್ದೆ, ಸುತ್ತಾಡಿದೆ, ಚೆನ್ನಾಗಿತ್ತಾ ಅಂತ ಈ ಥರ ತುಂಬ ಪ್ರಶ್ನೆ ಕೇಳ್ತಾಯಿದ್ರು. ಆದರೆ ನನಗೆ ನನ್ನ ಮನಸ್ಸನ್ನು ಬಿಚ್ಚಿ ಹೇಳಲ್ಲ ಅಂತ ಇತ್ತು. ಆದರೆ ಆಗಲ್ಲ. ಮತ್ತೆ ಹೇಳಿದೆ, ಅಲ್ಲಿ ತುಂಬ ಚೆನ್ನಾಗಿದ್ದೆ, ಚೆನ್ನಾಗಿ ಕೆಲಸ ಮಾಡಿ ತುಂಬ ದುಡ್ಡು ಮಾಡ್ಕೊಂಬಂದಿದ್ದೀನಿ, ಒಂದು ಫ್ಲ್ಯಾಟ್ ಕೂಡ ತೆಕ್ಕೊಂಡಿದ್ದೀನಿ, ಇನ್ನು ಇಲ್ಲೇ ಇರೋಣ ಅಂತ ಅಲ್ಲಿಗೆ ಕರ್ಕೊಂಡು ಹೋದೆ. ಆದರೆ ಮನಸ್ಸಿನ ನೋವು ಮನಸ್ಸಲ್ಲೇ ಇಟ್ಟುಕೊಂಡಿದ್ದೀನಿ. ಬೇರೆ ಕಡೆ ಬಟ್ಟೆ ಮಾರೋ ಕೆಲಸ ಮಾಡಿಕೊಂಡು ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.